ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಂದನ್ ಮಾತಾಡ್ತಾ ಇದ್ದೀನಿ. ವಿಡಿಯೋ ಅಪ್ಲೋಡ್ ಮಾಡಿ ತುಂಬ ದಿನ ಆಯಿತು. ಕೆಲವೊಂದು ರೀಸನಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವತ್ತು ನಾವು ಬ್ಯಾಚುಲರ್ಸ್ಗೆ, ಮನೆಯಲ್ಲಿರೋರಿಗೆಲ್ಲ ಬೇಗನೆ ಮಾಡುವಂಥ ರೆಸಿಪಿ ತೋರಿಸ್ತೀನಿ ಬನ್ನಿ, ಮೊಟ್ಟೆ ಬಿರಿಯಾನಿ ಹೇಗೆ ಮಾಡೋದಂತ. ಫಸ್ಟು ಚಟ್ನಿಗೆ ಮೂರು ಟೊಮಾಟೊ ತೊಗೊಳ್ಳಿ. ಮೂರು ಟೊಮಾಟೊ, ಸ್ವಲ್ಪ ಕೊತ್ತಂಬರಿ ಹಾಗೂ ನಾಲ್ಕರಿಂದ ಐದು ಪೀಸು ಶುಂಠಿ,
ਤੇਰੀ ਹੋਕੇ ਮਰਾਂ ਜਿੰਦ ਜਾਨ ਕਰਾਂ, ਤੇਰੀ ਹੋਕੇ ਮਰਾਂ ਜਿੰਦ ਜਾਨ ਕਰਾਂ।
ಆರರಿಂದ ಏಳು ಪೀಸ್ ಬೆಳ್ಳುಳ್ಳಿ, ಮೂರು ಈರುಳ್ಳಿ ತೊಗೊಂಡಿದ್ದೀನಿ ನಾನು, ಬ್ಯಾಡಗಿ ಹಾಕೊಂಡಿಲ್ಲ. ಸ್ವಲ್ಪ ಅರಿಶಿನ ಪುಡಿ ಹಾಕಿ, ನಾಲ್ಕರಿಂದ ಐದು ಏಲಕ್ಕಿ ಹಾಕಿ, ಧನಿಯಾ ಪುಡಿ ಹಾಕಿ, ಎರಡು ಸ್ಪೂನ್ ಖಾರದ ಪುಡಿ ಹಾಕಿ ಹಾಗೂ ತೆಂಗಿನಕಾಯಿ ತುರಿದಿರೋದು ಹಾಕಿ, ನೀರು ಹಾಕಿ ರುಬ್ಕೊಳ್ಳಿ. ನಾನು ಅರ್ಧ ಕೆ ಜಿ ಮೊಟ್ಟೆ ಬಿರಿಯಾನಿ ಮಾಡ್ತಾಯಿದ್ದೀನಿ.
ਹਾਣੀਆਂ।
ಒಗ್ಗರಣೆಗೆ ಸ್ವಲ್ಪ ಕೊತ್ತಂಬರಿ, ಒಂದು ಮೂರು ಕರಿಬೇವು ತೊಗೊಂಡಿದ್ದೀನಿ, ನಾಲ್ಕು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ
ਸਾਰੀ ਸਾਰੀ ਰਾਤ ਜਗਾਵੇ, ਯਾਦਾਂ ਨੂੰ ਜ਼ਿਕਰ ਤਰਾਵੇ, ਆਏ ਕਿਉਂ ਨਾ ਆਏ ਸੁਭਾਵੇ ਹਾਣੀਆਂ।
ਤੇਰੀ ਹੋਕੇ ਮਰਾਂ ਜਿੰਦ ਜਾਨ ਕਰਾਂ, ਤੇਰੀ ਹੋਕੇ ਮਰਾਂ ਜਿੰਦ ਜਾਨ ਕਰਾਂ।
ಹಾಗೂ ಮೂರು ಟೊಮಾಟೊ ಕಟ್ ಮಾಡ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ. ಈ ಕಡೆ ಆರು ಮೊಟ್ಟೆ ತೊಗೊಂಡಿದ್ದೀನಿ ನಾನು.
ਹੀਰੀਏ ਹੀਰੀਏ ਆ, ਹੀਰੀਏ ਹੀਰੀਏ ਆ।
ಏಳರಿಂದ ಎಂಟು ನಿಮಿಷ ನೀಟಾಗಿ ಬೇಯಿಸಿ.
ਛੇਤੀ ਆ ਛੇਤੀ ਸੋਹਣੇ ਰਾਤ ਨਾ ਲੰਘੇ, ਆ ਜਾਵੇ ਆ ਜਾ ਸੋਹਣੇ ਰਾਤ ਨਾ ਲੰਘੇ।
ನಾನೊಂದು ಪೀಸ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಒಡೆದೋಗ್ಬಾರ್ದು ಅಂತ. ಹೆಚ್ಚಿಗೆ ಕಟ್ಟಕ್ಕೆ ಉಪ್ಪು ಹಾಕ್ಕೊಳ್ಳಿ.
ਛੇਤੀ ਆ ਛੇਤੀ ਸੋਹਣੇ ਰਾਤ ਨਾ ਲੰਘੇ, ਆ ਜਾਵੇ ਆ ਜਾ ਸੋਹਣੇ ਰਾਤ ਨਾ ਲੰਘੇ।
ಅದು ಕುದಿಯೋ ಗಂಟ ಕಾಯಿರಿ.
ਜਦ ਵੀ ਤੈਨੂੰ ਤੱਕਦੀ ਆਵੇ, ਅੱਖੀਆਂ ਵੀ ਸ਼ੁਕਰ ਮਨਾਵੇ, ਕੋਲੇ ਦੂਰ ਨਾ ਜਾਵੇ ਹਾਣੀਆਂ।
ಅದಾದಮೇಲೆ ಮೊಟ್ಟೆ ನಾನು ಕಟ್ ಮಾಡ್ಕೊಂಡಿದ್ದೀನಲ್ಲ, ಆ ಥರ ಕಟ್ ಮಾಡ್ಕೊಳ್ಳಿ.
ਪਲਕਾਂ ਦੀ ਕਰਕੇ ਛਾਵਾਂ, ਦਿਲ ਦੇ ਤੈਨੂੰ ਕੋਲ ਬਿਠਾਵਾਂ, ਤੱਕ ਤੱਕ ਤੈਨੂੰ ਖੈਰਾਂ ਪਾਵਾਂ ਹਾਣੀਆਂ ਤੇਰੀ,
ಒಂದು ಮೊಟ್ಟೆ ಮೂರು ಪೀಸ್ ಥರ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಇಟ್ಕೊಂಡ್ಬಿಟ್ಟು. ಒಂದು ಬಾಣಲೀಲಿ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ಳಿ,
ਤੇਰੀ
ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ, ಸ್ವಲ್ಪ ಚಿಕನ್ ಮಸಾಲ ಹಾಗೂ ಗರಂ ಮಸಾಲ ಹಾಕ್ಕೊಳ್ಳಿ.
ਤੇਰੀ ਹੋਕੇ ਮਰਾਂ ਜਿੰਦ ਜਾਨ ਕਰਾਂ, ਤੇਰੀ ਹੋਕੇ ਮਰਾਂ ਜਿੰਦ ਜਾਨ ਕਰਾਂ।
ಆವಾಗಲೇ ನಾವು ಮೊಟ್ಟೆ ತುರಿದಿಟ್ಕೊಂಡಿದ್ದೀವಲ್ಲ, ಅದನ್ನು ಇದರಲ್ಲಿ ಆ್ಯಡ್ ಮಾಡಿ.
ਹੀਰੀਏ ਹੀਰੀਏ ਆ, ਹੀਰੀਏ ਹੀਰੀਏ ਆ।
ಸ್ವಲ್ಪ ನೀಟಾಗಿ ಅದು ಮಸಾಲೆ ಎಲ್ಲ ಹೀರ್ಕೊಳ್ಳಿ ಮೊಟ್ಟೆ.
ಆರರಿಂದ ಏಳು ಚಮಚ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ ಹಾಕಿ ಹಾಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ವೀಡಿಯೋ ಮಾಡೋಕ್ಕೆ ಮರ್ತೋದೆ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೋರಿಸಿಲ್ಲ. ಹಾಗೂ ಆವಾಗಲೇ ಕಟ್ ಮಾಡ್ಕೊಂಡಿರೋದು ಈರುಳ್ಳಿ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗೋ ಗಂಟ ನೀಟಾಗಿ ಫ್ರೈ ಮಾಡಿ ಈರುಳ್ಳಿ. ಅದಾದಮೇಲೆ ಕರಿಬೇವು ಹಾಕ್ಕೊಳ್ಳಿ. ಅದಾದಮೇಲೆ ಟೊಮಾಟೊ ಹಾಕ್ಕೊಳ್ಳಿ. ಅದರಲ್ಲಿ ಒಂದು ಐದು ನಿಮಿಷ ಬೇಯಲಿ ಅದು ನೀಟಾಗಿ, ಹಸಿ ವಾಸನೆ ಎಲ್ಲ ಹೋಗೋ ಗಂಟ. ನಾವು ಆವಾಗಲೇ ರುಬ್ಕೊಂಡಿದ್ವಲ್ಲ ಚಟ್ನಿ, ಇದರಲ್ಲಿ ಆ್ಯಡ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀಟಾಗಿ ಬೇಯಲಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಹಾಗೂ ಚಿಕನ್ ಮಸಾಲ ಹಾಕಿ, ಒಂದು ಸ್ಪೂನ್ ಗರಂ ಮಸಾಲ ಹಾಕಿ. ನೀಟಾಗಿ ಮಿಕ್ಸ್ ಮಾಡಿ. ಅದು ಹಸಿ ವಾಸನೆ ಹೋಗಬೇಕು, ಆ ಥರ ಕುದಿಸಿ. ಇಲ್ಲಿ ಅರ್ಧ ಕೆ ಜಿ ಅಕ್ಕಿಗೆ ಒಂದು ಲೀಟ್ರ್ ನೀರು ಯೂಸ್ ಮಾಡಿದ್ದೀನಿ. ನೀರು ಹಾಕಿದ್ಮೇಲೆ ಐದು ನಿಮಿಷ ನೀಟಾಗಿ ಬೇಯಲಿ ಅದು. ಬೆಂದಾದಮೇಲೆ ನಾನಿಲ್ಲಿ ಅರ್ಧ ಕೆ ಜಿ ಅಕ್ಕಿ ಯೂಸ್ ಮಾಡಿದ್ದೀನಿ. ನಿಮ್ಮ ಕ್ವಾಂಟಿಟಿ ಎಷ್ಟಿದೆ ಅಷ್ಟು ಯೂಸ್ ಮಾಡ್ಕೊಳ್ಳಿ ನೀವು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿಬಿಡಿ. ಆವಾಗಲೇ ಮೊಟ್ಟೆ ಫ್ರೈ ಮಾಡ್ಕೊಂಡಿದ್ವಲ್ಲ ನಾವು, ಅದನ್ನು ಇದರಲ್ಲಿ ಆ್ಯಡ್ ಮಾಡಿ. ಫೈನಲ್ ಟಚಪ್ ಕೊತ್ತಂಬರಿ ಹಾಕ್ಬಿಡಿ ಮೇಲ್ಗಡೆ.
ಅದಾದಮೇಲೆ ಕ್ಯಾಪ್ ಮುಚ್ಚಿ ಮೂರು ವಿಷಲ್ ಕೂಗಲಿ ಅದು. ಮೂರು ವಿಷಲ್ ಕೂಗಿದ್ಮೇಲೆ ಓಪನ್ ಮಾಡಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು, ಟ್ರೈ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.